Wayanadu ದೇವರ ನಾಡು ಅಂತ ಕರೆಯಲ್ಪಡುತ್ತಿದ್ದ ಕೇರಳದ ಈ ಜಾಗ ಕಳೆದ 4-5 ದಿನಗಳಿಂದ ಅಕ್ಷರಶಃ ರುದ್ರಭೂಮಿಯಾಗಿ ಹೋಗಿದೆ. ಪ್ರಕೃತಿ ವಿಕೋಪಕ್ಕೆ ಜನ ತತ್ತರಿಸಿದ್ದಾರೆ. ಸಾವಿರಾರು ಜನ ತಮ್ಮ ಮನೆ, ಮಠ, ಸಂಬಂಧಿಕರನ್ನ ಕಳೆದುಕೊಂಡು ಕಂಗಾಲಾಗಿದ್ದಾರೆ. ಸಾವಿನ ಸಂಖ್ಯೆ 400ರ ಗಡಿ ಮುಟ್ಟುತ್ತಿದೆ. ನೂರಾರು ಸಂಖ್ಯೆಯಲ್ಲಿ ಜನ ಗಾಯಾಳುಗಳಾಗಿದ್ದಾರೆ. ಅದೆಷ್ಟೋ ಜನ ಸುಳಿವೇ ಇಲ್ಲದೆ ಕಾಣೆಯಾಗಿ ಹೋಗಿದ್ದಾರೆ. ಅಷ್ಟಕ್ಕೂ ಇಲ್ಲಿ ನಡೆದಿದ್ದಾದರೂ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅಂದು ಜುಲೈ 30ರ ಮಧ್ಯರಾತ್ರಿ 1 ಗಂಟೆ. ವಯನಾಡಿನ ಜನ ನೆಮ್ಮದಿಯಾಗಿ ನಿದ್ರಿಸಿದ್ದ ಸಮಯ. ಅಲ್ಲಿಯವರೆಗೂ ಭಯಂಕರ ಮಳೆ ಆಗಿತ್ತು. ಆದರೆ ಅವತ್ತು ಬರೋಬ್ಬರಿ 108 ಮಿಲಿಮೀಟರ್ನಷ್ಟು ಮಳೆ ಒಂದೇ ದಿನ ಸುರಿದ ಕಾರಣ ದೊಡ್ಡ ಸ್ಫೋಟವಾದ ರೀತಿಯ ಸದ್ದೊಂದು ಕೇಳಿಸುತ್ತೆ ಅಷ್ಟೇ. ಬೇರೆ ಯಾವ ಸುಳಿವನ್ನ ನೀಡದ ಪ್ರಕೃತಿ ಯಮಸ್ವರೂಪಿಯಾಗಿ ಮಾನವನ ಮೇಲೆ ಎರಗತ್ತೆ. ಕೆಲವರಿಗದು ಭೂಕುಸಿತ ಸದ್ದು ಅಂತ ಅರ್ಥವಾಗುತ್ತೆ. ಆದರೆ ಇನ್ನುಳಿದವರಿಗೆ ಅರ್ಥವಾಗುವುದರ ಒಳಗೆ ಮನೆಗಳಿಗೆ ಕಲ್ಲು ಮಣ್ಣು ಮಿಶ್ರಿತ ನೀರು ನುಗ್ಗಿರುತ್ತೆ. ವರುಣನ ಆರ್ಭಟಕ್ಕೆ ಗುಡ್ಡಗಳು ಕುಸಿದ ಪರಿಣಾಮ ಇಲ್ಲಿ ಹರಿಯೋ ಚಲಿಯಾರ್ ಎಂಬ ನದಿಗೆ ಕುಸಿದ ಗುಡ್ಡಗಳು ಅಡ್ಡ ನಿಂತಂತಾಗತ್ತೆ. ನದಿ ತನ್ನ ಹರಿವಿನ ದಿಕ್ಕನ್ನೇ ಬದಲಿಸಿ ಮುಡಕ್ಕೈ ಎಂಬ ಊರಿನ ಮೇಲೆ ನುಗ್ಗತ್ತೆ. ನದಿಯ ಹರಿವಿನ ರಭಸಕ್ಕೆ ಈ ಮುಡಕ್ಕೈ ಎಂಬ ಗ್ರಾಮದ ತಪ್ಪಲಿನಲ್ಲಿದ್ದ ಗುಡ್ಡವೂ ಕೂಡ ಕುಸಿದು ಹೋಗಿ ಇಡೀ ಗ್ರಾಮವೇ ಮುಚ್ಚಿ ಹೋಗುತ್ತೆ. ಇಲ್ಲಿಂದ ಅಪಾರವಾದ ಕಲ್ಲು ಮಣ್ಣು ಮರಗಿಡಗಳನ್ನು ಹೊತ್ತ ನದಿ ಚೂರಲ್ಮಾಲ ಎಂಬ ಊರಿನ ಕಡೆ ಧಾವಿಸುತ್ತೆ. ಇಲ್ಲಿಂದ ಸುತ್ತಮುತ್ತಲಿನ ಎಲ್ಲ ಊರುಗಳನ್ನು ನೀರು ವ್ಯಾಪಿಸಿಬಿಡುತ್ತೆ. 1 ಗಂಟೆಯ ಭೀಕರ ಭೂಕುಸಿತಕ್ಕೆ ಅಳಿದುಳಿದ ಜನರು ಸುಧಾರಿಸಿಕೊಳ್ಳುವಷ್ಟರಲ್ಲಿ 3 ಗಂಟೆಯ ಸುಮಾರಿಗೆ ಮತ್ತೊಮ್ಮೆ ಭಯಾನಕ ಭೂಕುಸಿತವಾಗುತ್ತೆ. ರಾತ್ರಿ ಕಳೆದು ಬೆಳಕು ಹರಿಯುವಷ್ಟರಲ್ಲಿ ಊರಿಗೆ ಊರೇ ಸರ್ವನಾಶವಾಗಿ ಹೋಗಿರುತ್ತೆ. ನೂರಾರು ಮನೆಗಳು, ರಸ್ತೆಗಳು ಕೊಚ್ಚಿಕೊಂಡು ಹೋಗಿ ಊರಿಗೆ ಊರೇ ಅಕ್ಷರಶಃ ರುದ್ರಭೂಮಿಯಾಗಿರುತ್ತೆ. ಕಲ್ಪನೆಗೂ ಮೀರಿದ ದುರಂತ ನಡೆದು ಹೋಗಿರುತ್ತೆ. ಹಸಿರು ಹೊದ್ದು ಮಲಗಿದ್ದ ಈ ಊರು ಬೆಳಕು ಹರಿಯುವಷ್ಟರಲ್ಲಿ ಕೊಚ್ಚಿ ಹೋಗಿರುತ್ತೆ. ಸರ್ಕಾರಗಳು, ಸೇನೆಗಳು ರಕ್ಷಣಾ ಕಾರ್ಯಾಚರಣೆಯನ್ನ ಸಮರೋಪಾದಿಯಲ್ಲಿ ನಡೆಸುತ್ತವೆ. ಆದರೂ ಅದೆಷ್ಟು ಮೃತದೇಹಗಳನ್ನು ಹೊರತೆಗೆಯಲು ಕೂಡ ಸಾಧ್ಯವಾಗಿಲ್ಲ. ಇನ್ನು ಇದೊಂದು ಬರೀ ದುರಂತವಾಗದೆ ಪ್ರಕೃತಿ ಮಾನವನಿಗೆ ನೀಡಿರೋ ಒಂದು ದೊಡ್ಡ ಎಚ್ಚರಿಕೆಯ ಗಂಟೆಯಾಗಿದೆ. ಮಾಧವ ಗಾಡ್ಗಿಲ್, ಕಸ್ತೂರಿ ರಂಗನ್ ವರದಿಗಳಲ್ಲಿ ಪಶ್ಚಿಮ ಘಟ್ಟಗಳ ಹಲವು ಜಾಗಗಳನ್ನು ಇವು ಸೆನ್ಸಿಟಿವ್ ಏರಿಯಾಗಳು ಎಂದು ಪರಿಗಣಿಸಿದ್ದರೂ ಕೂಡ ಸರ್ಕಾರಗಳು ಅದರ ಬಗ್ಗೆ ಜಾಗ್ರತೆ ವಹಿಸದೆ ಇಂತಹ ದುರಂತಗಳು ನಡೆದು ಹೋಗಿವೆ. ಈ ಭಾಗದಲ್ಲಿ ದೊಡ್ಡ ದೊಡ್ಡ ರೆಸಾರ್ಟ್ಗಳು ತಲೆ ಎತ್ತಿದ್ದು, ಹಾಗೆ ರಸ್ತೆಗಳು, ಸೇತುವೆಗಳು ಈ ರೀತಿಯಾಗಿ ಅಭಿವೃದ್ಧಿಯ ಹೆಸರಿನಲ್ಲಿ ಪ್ರಕೃತಿಯ ಒಡಲನ್ನ ಅಮಾನವೀಯವಾಗಿ ಬಗೆಯುತ್ತಾ ಹೋದಂತೆ ಅಳಿವಿನ ಅಂಚಿಗೆ ತಲುಪೋದಂತೂ ಖಂಡಿತ. ಇದೇ ರೀತಿಯ ದುರಂತಗಳು ನಮ್ಮ ಉತ್ತರ ಕನ್ನಡದ ಅಂಕೋಲ, ಸಕಲೇಶಪುರದ ಜೊತೆಗೆ ನಮ್ಮ ಮಲೆನಾಡಿನಲ್ಲೂ ಸಂಭವಿಸಿವೆ. ಆಗಲೇ ವಿನಾಶದತ್ತ ದೊಡ್ಡ ಹೆಜ್ಜೆ ಇಟ್ಟಿರುವ ನಾವುಗಳು ಇನ್ನಾದರೂ ಎಚ್ಚೆತ್ತುಕೊಳ್ಬೇಕಿದೆ. ನಾಶವಾಗಿರೋ ಆ ಜನರ ಬದುಕಿಗೆ ಬೇಡಿಕೊಳ್ಳುವುದರ ಜೊತೆಗೆ ಅವರ ನೆರವಿಗೂ ನಿಲ್ಲಬೇಕಿದೆ. ನಮಸ್ಕಾರ.